ಜೈ
ಜೈ ಶ್ರೀರಾಮ್. Welcome to channel.
ಎಲ್ಲ ಕೂಗ್ಸಿಟ್ಟಿದ್ದೀನಿ. ಸಿಂಪಲಾಗಿ ಒಂದು ಸಾಂಬಾರು ಮಾಡ್ಕೊಂಡ್ರೆ ಆಯಿತು. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ನಿನ್ನೆ ಬಂದಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಬ್ಲಾಗು. ಬೆಳಗ್ಗೆಯಿಂದ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಈಗಾಗಲೇ 12 ಗಂಟೆ ಆಯಿತು. ಬಂದಮೇಲೆ ಮನೆಯೆಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ತುಂಬ ಗಲೀಜಾಗಿತ್ತು ಅಂತ ಹೇಳಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಈಗ ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಒಂದು ಬೇಳೆ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಇನ್ನೊಂದು ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಳ್ಕೊಬೇಕು. ಹೊಟ್ಟೆ ಹಸಿತಿದೆ, ಊಟ ಮಾಡ್ಕೊಂಡು ತೊಳ್ಕೊಳ್ಳೋಣ ಅಂತ. ಎಲ್ಲ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ 12 ಗಂಟೆ ಆಯಿತು. ಇವಾಗ ಸ್ನಾನ ಎಲ್ಲ ಮಾಡಿ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಹೊರಗಡೆ ಹೋದ್ರು ಅಂತ ನನ್ನ ಮಗ ಅಳ್ತಾವನೆ. ಯಾಕೆ ಅಳ್ತಾ ಇದ್ದಿ? ಯಾಕೆ ಅಳ್ತಾ ಇದ್ದಿ? ಬ್ಯಾಗು ತೆಗ್ದಿಲ್ಲ, ಇದೊಂದು ಬ್ಯಾಗ್ ಒಂದು ತೆಗಿಬೇಕು. ಇವತ್ತು ಟೈಮ್ ಆಗಲ್ಲ, ನಾಳೆ. ಧೂಳೆಲ್ಲ ತೆಗೆದು ಮನೆಯೆಲ್ಲ ಒರೆಸಿ ಸದ್ಯಕ್ಕೆ ಮನೆ ಕ್ಲೀನ್ ಆಯಿತು. ಬಟ್ಟೆ ಒಂದು ತೊಳೆಯೋಕೆ ನಡಿಯ. ಇದೆಲ್ಲ ಬಿಸಿಲಿಗೆ ಹಾಕಿದೆ. ಊಟ ಮಾಡೋಕೆ ಹೋಗೋಣ ಅನ್ನೋಷ್ಟ್ರಲ್ಲಿ ಮಳೆನೇ ಬಂದ್ಬಿಡ್ತು. ಇಲ್ಲಂತೂ ಒಂದೇ ಏಕ್ದಮ್ ಒಂದು ಸಲನೇ ಮಳೆ ಬಂದ್ಬಿಡುತ್ತೆ. ಒಂದೇ ಸಲ ಮಳೆ ಬಂದ್ಬಿಡುತ್ತೆ, ಒಂದೇ ಸಲ ಬಿಸಿಲು ಬಂದ್ಬಿಡುತ್ತೆ. ನಾನು ಹೋದಾಗಷ್ಟು ಬಿಸಿಲಿತ್ತು, ಸಡನ್ನಾಗಿ ಮಳೆ. ಹೊಟ್ಟೆ ಹಸಿತಿದೆ, ಸ್ವಲ್ಪ ಊಟ ತಿಂದ್ಬಿಟ್ಟು ಹೊರಗಡೆ ಹೋಗಬೇಕು. ಮಳೆ ಬರ್ತಿದೆ. ಸ್ವಲ್ಪ ಸಾಮಾನೆಲ್ಲ ಖಾಲಿ ಆಗಿದೆಯಲ್ಲ, ಸಾಮಾನೆಲ್ಲ ತರಬೇಕು. ಹೊರಗಡೆ ಹೋಗಿ ಅಂದ್ಕೊಂಡ್ವು, ಮಳೆ ಬರ್ತಾಯಿದೆ. ಊಟ ತಿಂದ್ಬಿಟ್ಟು ನೋಡಬೇಕು. ನಾವು ಊಟ ಎಲ್ಲ ಮಾಡಿ ಮುಗಿಸಿ ಹೊರಗಡೆ ಹೋಗೋಣ ಅಂದ್ಕೊಂಡು, ಆದರೆ ಮಳೆ ಶುರುವಾಗಿದ್ದು ನಿಲ್ಲೇ ಇಲ್ಲ. ಸೊ ಇವತ್ತು ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಅನಿಸುತ್ತೆ. ನಾಳೆ ಹೋಗಬೇಕು ಅಂತ ಅನಿಸುತ್ತೆ ನನಗೇನೋ. ಮಕ್ಕಳೆಲ್ಲರೂ ಆಟ ಆಡ್ತಿದ್ದಾರೆ ನೋಡಿ, ಮಳೆನಲ್ಲಿ ಎಂಜಾಯ್ ಮಾಡ್ತಿರ್ತೇವೆ ಮಕ್ಕಳು. ಕೆಲಸನೇ ಆಯಿತು ಅಂತೇಳಿ ನಾನು ಊರಿಂದ ತಂದಿರೋದು ಸೂಟ್ಕೇಸ್ ಒಂದು ತೆಗ್ದಿಲ್ಲ, ಇವಾಗ ತೆಗಿತೀನಿ. ನಾನು ಊರಿಂದ ಏನೇನು ತಂದಿರ್ತೀನಿ ಅಂಥೇಳಿ ನೋಡೋಣ, ತೋರಿಸ್ತೀನಿ. ಇವತ್ತು ಸೋಮವಾರ ಇತ್ತು, ಅದಕ್ಕೆ ಪೂಜೆ ಎಲ್ಲ ಮಾಡಿ ಬೆಳಗ್ಗೆನೆ ಇಷ್ಟೊತ್ತಾಯಿತು ಪೂಜೆ ಎಲ್ಲ ಮಾಡೋದು. ಒಂದು ತಿಂಗಳಿಂದ ಪಾತ್ರೆ ಎಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲಲ್ಲ, ಇವತ್ತು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನು ಪೂಜೆ ಎಲ್ಲ ಮಾಡಿದ್ದ. ನಿನ್ನೆಯಿಂದ ಇನ್ನೂ ಮಳೆನೇ ಬಿಟ್ಟಿಲ್ಲ, ಬರ್ತಾನೇ ಇದೆ ಮಳೆ ಅಂತೂ. ನಾವು ಹೊರಗಡೆ ಹೋಗೋಕ್ಕಾಗಲೇ ಇಲ್ಲ ನಿನ್ನೆ ಮಳೆ ಅಂತ. ಯಾಕೆ ಕಲರ್ ಮಾಡ್ತಿ ಆಮೇಲೆ ನನ್ನ ಮಗ ಏನೋ ಪೇಂಟ್ ಮಾಡ್ತೀನಿ ಮಮ್ಮಿ ಅಂತ ಬೆಳಗ್ಗೆನೇ ಏನೋ ಒಂದು ಬುಕ್ಕು ಪೇಂಟ್ ಬಾಕ್ಸ್ ತಗೊಂಡು ಕೂತವನೆ. ಏನೋ ಒಂದು ಮಾಡ್ತಿರ್ತಾನೆ ತಲೆ ತಿಂದಂಗೆ.
Mummy, dark colour.
ಹಾಂ, ಡಾರ್ಕ್ ಕಲರ್. ಹಾಂ, ಮಾಡು.
ಮಮ್ಮಿ, ಕೈ
ಆಯಿತು ಆಯಿತು, ಮಾಡು. ನಾನು ಇವಾಗ ಬ್ಯಾಗ್ ಓಪನ್ ಮಾಡ್ತೀನಿ, ಏನೇನಿದೆ ಅಂತ ಹೇಳಿ ನೋಡೋಣ. ಬ್ಯಾಗ್ ಓಪನ್ ಮಾಡ್ತೀನಿ ಇವಾಗ, ಏನೇನಿದೆ ಅಂತ ಹೇಳಿ ನೋಡೋಣ, ನಾನೇನು ತಂದಿರ್ತೀನಿ ಅಂತ. ಅಂತ ಸ್ಪೆಷಲ್ ಅಂತ ಏನಿಲ್ಲ, ಇಲ್ಲಿ ನಂಗೆ ಏನು ಸಿಗಲ್ವೋ ಅದನ್ನು ತಂದಿರ್ತೀನಿ ಅಷ್ಟೇ. ಓಪನ್ ಮಾಡಿದ್ರೆ ಆಸ್ ಯೂಶುವಲ್ ಬಟ್ಟೆಗಳು ಫಸ್ಟ್ ಇದ್ದೇ ಇರುತ್ತೆ.
ಮಮ್ಮಿ, ಬಳೆಗಳು ಆಟೋಗವೆ.
ಹಾಂ ಹ್ಞೂ ಹಾಂ, ಇರಲಿ ಬಿಡು, ಆಯಿತು. ಸೀರೆಗಳು ನಾನು ಏನು ಮಾಡ್ತೀನಿ ಅಂದರೆ ಒಂದು 4 ಸೀರೆಗಳು ತೊಗೊಂಬರ್ತೀನಿ, ಮತ್ತು ಅದನ್ನು ಯೂಸ್ ಮಾಡ್ತೀನಿ. ಜಾಸ್ತಿ ನಾನು ಸೀರೆಗಳು ಬಳಸಲ್ಲ, ಹಾಗಾಗಿ ಒಂದು 4 ಬಳಸಿರ್ತೀನಿ.
ಇಲ್ಲ ಕಣಮ್ಮ, ಒಡ್ಡೋಗಿಲ್ಲ ಕಣಮ್ಮ. ಮಮ್ಮಿ, ಒಡ್ಡೋಗಿಲ್ಲ ಬಳೆಗಳು.
ಹಾಂ ಆಯಿತು, ತೆಗಿಬೇಡ ಆಯಿತಾ. ಹ್ಞೂ, ಒಂದು 4 ಸೀರೆಗಳು ತೊಗೊಬರ್ತೀನಿ, ಅದನ್ನು ಬಳಸ್ತೀನಿ. ಮತ್ತು ನೆಕ್ಸ್ಟ್ ಊರಿಗೆ ಹೋದಾಗ ಅದನ್ನಿಟ್ಟು ಬೇರೆ ತೊಗೊಂಬರ್ತೀನಿ. ಸುಮ್ಮನೆ ಯಾಕೆಂದರೆ ಒಂದೇ ಸಲ ಹಂಗೆಲ್ಲ ಮಾಡಬಾರ್ದು, ಈ ಕಡೆ ಬಾ.
ಸರಿ
ಮತ್ತೇನೆಂದರೆ ಸುಮ್ಮನೆ ಒಂದೇ ಸಲ ಎಲ್ಲ ಸೀರೆಗಳು ತಂದು ಬಳಸೋದು ಅಂದರೆ ಬಳಸೋದಿಲ್ವಲ್ಲ, ಸುಮ್ಮನೆ ಯಾಕೆ ಲಗೇಜ್ ಜಾಸ್ತಿ ಆಗುತ್ತೆ, ಹೊತ್ಕೊಂಡು ಬರ್ಬೇಕಲ್ಲ ಆ ಕಡೆ ಈ ಕಡೆಯಿಂದ ಅಂತೇಳಿ ತರೋದಿಲ್ಲ. ಒಂದು 4 ಸೀರೆಗಳಷ್ಟೇ ತೊಗೊಬಂದಿರ್ತೀನಿ. ಮತ್ತು ಅದ ಸೇಮ್ ತೊಗೊಂಡೋಗಿಡೋದು, ಮತ್ತು ಬೇರೆ ತೊಗೊಂಬರೋದು, ಯೂಸ್ ಮಾಡೋದು. ಎಲ್ಲಿ ಏನಾದರೂ ಫ್ಯಾಮಿಲಿ ಮೀಟಿಂಗ್ಸು ಆ ಥರ ಈ ಥರ ಇದ್ದರೆ, ಮತ್ತು ಏನಾದರೂ ಹಬ್ಬಗಳು ಗಿಬ್ಬಗಳಿದ್ರೆ ಅಷ್ಟೇ ನಾನು ಸೀರೆ ಯೂಸ್ ಮಾಡೋದು. ಹಾಗಾಗಿ ಜಾಸ್ತಿ ಸೀರೆ ತರಲ್ಲ. ಏನಾದ್ರು ಬಿಟ್ರೆ ಮಾಮೂಲಿ.
ಮಮ್ಮಿ, ನಾನು ಹೇಳ್ತೀನಿ, ನಾನು ಆಡಕ್ಕೆ ಲೈಕ್
ಹ್ಞೂ ಹ್ಞೂ ಇನ್ನು ಕೊಬ್ಬರಿ ಇಲ್ಲಿ ಸಿಗಲ್ಲ ಅಂತ ಏನಿಲ್ಲ, ಸಿಗುತ್ತೆ, ಆದರೆ ಚಿಕ್ಕ ಚಿಕ್ಕದಿರುತ್ತೆ, ರೇಟನ್ನು ಜಾಸ್ತಿ.
ಮಾಡಿದ್ದೇನೆ.
ಆಮೇಲೆ ಅದು ಅಲ್ಲದೆ ಮನೆಯಲ್ಲಿರುತ್ತಲ್ಲ, ಹಾಗಾಗಿ ಕೊಬ್ಬರಿ ಒಂದು ತೊಗೊಂಡು ಬರ್ತೀನಿ, ಮನೆಯಲ್ಲಿರುತ್ತೆ ಅಂಥೇಳಿ. ಅದು ಬಿಟ್ಟರೆ ಇದು ರಾಗಿ ಹಿಟ್ಟು, ಎಲ್ಲರ ಮಂಡ್ಯ, ಮೈಸೂರು, ಹಾಸನದವ್ರು.
ಮಮ್ಮಿ, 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 ಟ್ರಾಲಿ ಕೆಲಸ ಇಟ್ಟಿದ್ದ ಬಟ್ಟೆ ಅಡಿಗೆ.
ಆಯಿತು ಇರು, ನನ್ನ ಮಗ ಮಧ್ಯೆ ಮಧ್ಯೆ ನಂಗೆ ಮಾತಾಡೋಕ್ಕೆ ಕೊಡ್ತಾರೆ. ಮಂಡ್ಯ, ಮೈಸೂರು, ಹಾಸನದವ್ರಿಗೆಲ್ಲ ಫೇವ್ರೇಟು ರಾಗಿ ಮುದ್ದೆ ಮಾಡೋಕ್ಕೆ.
ಮಮ್ಮಿ, ನಾನು ಹೇಳ್ತೀನಿ ಗೊತ್ತಾ? ಮಮ್ಮಿ, ಕೇಳಿಸ್ಕೊಳ್ಳೀಗ.
ಅಂದರೆ ಇಲ್ಲಿ ಹಸಿಟ್ಟು ಸಿಗಲ್ಲ ಅಂತಲ್ಲ, ಸಿಗುತ್ತೆ.
ಮಮ್ಮಿ, ನನ್ನ ಆಧಾರ್ ಕಾರ್ಡ್ ಇತ್ತೆ, ನಾನು ಮಡಿಕನಿ.
ಏನು ಹ್ಞೂ ಆಯಿತು, ಸಿಗಲ್ಲ ಅಂತ ಏನಿಲ್ಲ, ಸಿಗುತ್ತೆ, ಆದರೆ ಚೆನ್ನಾಗಿರಲ್ಲ. ನಮ್ಮ ಸೈಡೆಲ್ಲ ಈ ರಾಗಿ ಎಲ್ಲ ಮಾಡಿದ್ಮೇಲೆ ವೇಸ್ಟ್ ತೆಗ್ದು ಕೋಳಿಗೆ ಅಂತ ಹಾಕ್ತಾರೆ, ಆ ಥರದ್ದು ಇರುತ್ತೆ ರಾಗಿ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಊರಿಂದನೇ ಹಿಟ್ಟು ತೊಗೊಬರ್ತೀನಿ. ರಾಗಿ ಮುದ್ದೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ, ನಮಗಂತೂ ತುಂಬ ಇಷ್ಟ. ಅದಕ್ಕೆ ತೊಗೊಂಡು ಬರ್ತೀನಿ ಊರಿಂದನೇ ಸ್ವಲ್ಪ. ಅದೆಷ್ಟು ದಿನದವರೆಗೂ ಇರುತ್ತೋ ಅಷ್ಟು ದಿನ ಮಾಡ್ಕೊತೀವಿ. ರಾಗಿ ಮುದ್ದೆ ಇವಾಗ ಮಂಡ್ಯ ಮೈಸೂರು ಅನ್ನೋದಕ್ಕಿಂತ ಇವಾಗ ಎಲ್ರಿಗೂ ಫೇವ್ರೇಟೇ ಆಗ್ತಿದೆ. ಶುಗರ್ ಬಂದು ಎಲ್ಲರೂ ರಾಗಿ ಎಲ್ಲ ಕಡೆ ಹುಡುಕ್ತಿರ್ತಾರೆ ಜಾಸ್ತಿ. ಇನ್ನೊಂದು ಸಾಂಬಾರು ಪುಡಿ ಒಂದು ನಾನು ಊರಿಂದನೇ ತರೋದು, ಇಲ್ಲಿ ಸಿಗಲ್ಲ. ಅಂದರೆ ಬೇರೆದೆಲ್ಲ ಸಿಗುತ್ತೆ, ಅಷ್ಟು ಚೆನ್ನಾಗಿರಲ್ಲ, ಮನೇಲಿ ಮಾಡೋದು ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ. ಮತ್ತು ಇದೇನು ಹಿಟ್ಟು ಹಾಕಿದ್ದಾರೆ ನಮ್ಮಮ್ಮ, ಏನೋ ಹಿಟ್ಟು ಹಾಕಿದ್ದಾರೆ, ಅಕ್ಕಿ ಹಿಟ್ಟು ಹಾಕಿದ್ದಾರೆ ಅನಿಸುತ್ತೆ. ಬೇಡ ಅಂದಿದ್ದೆ, ಆದರೆ ಏನೋ ಅವ್ರು ಬಿಡಲ್ವಲ್ಲ, ಹಾಕಿದ್ದಾರೆ.
ಮತ್ತು ಬ್ಲೌಸ್ ಪೀಸು. ಇನ್ನೇನು ಸ್ವಲ್ಪ ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ, ಮನೆಗೆ ಯಾರನ್ನಾದರೂ ಒಂದು ನಾಲ್ಕು ಜನ ಕರೆದು ಕುಂಕುಮ ಕೊಡೋಣ ಅಂತೇಳಿ. ಇಲ್ಲಿ ಚೆನ್ನಾಗಿರಲ್ಲ ಹೊರಗಡೆ ಬ್ಲೌಸ್ ಪೀಸ್ ಚೆನ್ನಾಗಿ ಸಿಗಲ್ಲ ಅಂತೇಳಿ ಒಂದು ನಾಲ್ಕು ಬ್ಲೌಸ್ ಪೀಸ್ ತೊಗೊಬಂದಿದ್ದೀನಿ, ಪೂಜೆಗೆ ಬೇಕು ಅಂತ. ಬಟ್ಟೆ ಅಂತೂ ಇದ್ದೇ ಇರುತ್ತೆ ಆ ಕಡೆಯಿಂದ ಈ ಕಡೆಯಿಂದ. ಅದು ಬಿಟ್ಟರೆ ಬೇರೆ ಏನು, ಹಾಂ, ಚಕ್ಲಿ ಮಾಡಿಕೊಟ್ಟಿದ್ರು ನಮ್ಮಮ್ಮ, ನನ್ನ ತಂಗಿ ಇಬ್ಬರು ಸೇರಿ.
ಆ ಕಡೆ ಈ ಕಡೆ ಈ
ಪಾಪ ತುಂಬ ದಿನ ಆದಮೇಲೆ ಊರಿಗೆ ಹೋಗಿರ್ತೀವಲ್ಲ, ಸುಮ್ಮನೆ ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು ಅಂತ. ಅದು ನಾನು ಇದರಲ್ಲಿ ಯಾಕೆ ಹಾಕಿದ್ದೆ ಅಂದರೆ ಮುರಿದೋಗ್ಬಿಡುತ್ತೆ ಅಂತೇಳಿ ಹಾಕಿದ್ದೆ ಕವರಲ್ಲಿ ಕಟ್ಟಿ. ಅದರಲ್ಲಿ ನೋಡೋಣ ಮುರಿದೋಗಿದೆಯಾ ಚೆನ್ನಾಗಿದೆ ಅಂತೇಳಿ ನೋಡ್ತೀನಿ. ಇದರಲ್ಲಿದೆ, ಒಂದ್ಸಲ ಓಪನ್ ಮಾಡಿ. ಚೆನ್ನಾಗಿದೆ, ಮುರಿದೋಗಿಲ್ಲ. ಅಪ್ಪು ಚಕ್ಲಿ ತಿಂತೀಯಾ? ಬೇಡ, ಇಲ್ಲ ತಿನ್ನು, ಚೆನ್ನಾಗಿ ತಿನ್ನು.
ಮುದ್ದೋದೆ.
ಅಯ್ಯೋ ಮುರ್ಕೊಂಡೇ ತಿನ್ನೋದು, ತಿನ್ನು.
ನಂಗೆ ಯಾರ
ಶೆಕೆ ಆಗ್ತಿದೆ, ಬೆವರು ಹಿಡಿತಿದೆ.
ನಂಗೆ ಯಾರ ಬ್ಯಾಡ.
ಇಷ್ಟೇ ನಂದು. ಹ್ಞೂ ಹ್ಞೂ ಬೇಡವಾ? ಸರಿ, ಇಷ್ಟೇ ನಾನು ಊರಿಂದ ತರೋದು. ಇನ್ನು ಜಾಸ್ತಿ ಏನು ತರಲ್ಲ, ಯಾಕೆಂದರೆ ಲಗೇಜ್ ಎಲ್ಲ ಎಳ್ದಾಡ್ಕೊಂಡು ಬರಬೇಕು, ದೂರದಿಂದ ಬರೋದು, ಮತ್ತು ಬಸ್ ಸ್ಟ್ಯಾಂಡ್ ಬಸ್ ಹತ್ತುವಾಗ ಮತ್ತು ಟ್ರೈನಲ್ಲಿ ಎಲ್ಲ ಸುಮ್ಮನೆ ಓಡಾಡಬೇಕಲ್ಲ ಆ ಕಡೆ ಈ ಕಡೆ, ರೈಲ್ವೆ ಸ್ಟೇಷನ್ನು ಬಸ್ ಸ್ಟ್ಯಾಂಡು ಅಂತ ಹಾಗೆಲ್ಲ ಓಡ್ಕೊಂಡು ಓಡಾಡೋಕೆ ಕಷ್ಟ ಅಂತ ಜಾಸ್ತಿ ತರಲ್ಲ. ಏನು ಇಂಪಾರ್ಟೆಂಟು ತುಂಬ ಬೇಕು ಅನ್ಸೋದು, ನಾನು ಯಾವಾಗಲೂ ಮಿಸ್ ಮಾಡ್ದಂಗೆ ತರೋದು ಅಂದರೆ ರಾಗಿ ಹಿಟ್ಟು ಮಾತ್ರ ಯಾವಾಗಲೂ ತರ್ತೀನಿ.
ಮಮ್ಮಿ, ನಾವು ಮೊನ್ನೆ ರಾತ್ರಿಗೆ ಟ್ರೈನಿಂದ ಇಳಿದು.
ರಾಗಿ ಹಿಟ್ಟು ಮತ್ತು ಸಾಂಬಾರು ಪುಡಿ, ಅದೆರಡೂ ಯಾವಾಗಲೂ ತರ್ತೀನಿ. ಅದು ಬಿಟ್ಟರೆ ಈ ಬ್ಯಾಗಲ್ಲಿ ನಾನೇನು ಇಟ್ಕೊಳ್ಳಲ್ಲ ಜಾಸ್ತಿ, ಕನ್ನಡಕ ಇಟ್ಕೊಂಡಿರ್ತೀನಿ. ಮತ್ತು ನನ್ನ ಮಗಂದು ಮೆಡಿಷನ್ ಇಟ್ಟಿರ್ತೀನಿ, ತೆಗ್ದಾಕಿದ್ದಾನೆ ಅವನು ಅನಿಸುತ್ತೆ. ಯಾಕೆಂದರೆ ಮಕ್ಕಳಿರ್ತಾರಲ್ವ, ಟ್ರಾವೆಲ್ ಮಾಡುವಾಗ ಮೆಡಿಷನ್ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಒಂದೊಂದು ಸಲ ಚೆನ್ನಾಗೇ ಇರ್ತಾರೆ, ಸಡನ್ನಾಗಿ ಜ್ವರ ಎಲ್ಲ ಬಂದುಬಿಟ್ರೆ ಕಷ್ಟ ಅಲ್ಲ. ಈ ಬ್ಯಾಗಲ್ಲಿ ಯಾಕೆ ಇಟ್ಕೋತೀನಿ ಅಂದರೆ, ಇದು ಬ್ಯಾಗು ಮೇಲ್ಗಡೆನೇ ಇಟ್ಕೊಂಡಿರ್ತೀನಿ ಯಾವಾಗಲೂ ಜೊತೆಯಲ್ಲೇ. ಇವೆಲ್ಲ ಸೂಟ್ ಕೇಸ್ ಏನು ಮಾಡ್ತೀವಿ ಅಂದರೆ ಟ್ರೈನಲ್ಲಿ ಸೀಟ್ ಕೆಳಗಡೆ, ಅಕಸ್ಮಾತ್ ಫ್ಲೈಟಲ್ಲಿ ಹೋದರೆ ಲಗೇಜ್ ಇದಕ್ಕೆ ಹಾಕ್ಬಿಟ್ಟಿರ್ತೀವಿ. ಇದಾದರೆ ಜೊತೇಲಿರುತ್ತಲ್ಲ ಹ್ಯಾಂಡ್ ಬ್ಯಾಗು, ಅದಕ್ಕೋಸ್ಕರ ಯಾವಾಗಲೂ ನಾನು ಮೆಡಿಷನೆಲ್ಲ ಇದರಲ್ಲಿ ಇಟ್ಕೋತೀನಿ. ಇವಾಗ ಅಕಸ್ಮಾತ್ ಏನಾದರೂ ನನ್ನ ಮಗಂದು ಅದೇ ಶಿರಪ್ಪು ಜ್ವರದ್ದು, ನಮಗೇನಾದರೂ ಬೇಕು ಅಂದರೆ ತಲೆನೋವು ಮಾತ್ರೆ ಆ ಥರ ಈ ಥರದ್ದು. ಅದು ಬಿಟ್ಟರೆ ಒಂದು ಬಿಂದಿ ಪ್ಯಾಕೆಟ್ ಇಟ್ಕೊಂಡಿರ್ತೀನಿ. ಯಾಕೆ ಅಂದರೆ ಒಂದೊಂದು ಸಲ ಬಿಂದಿ ಬಿದೋಗ್ಬಿಡುತ್ತಲ್ಲ, ಆವಾಗ ಹಾಕ್ಕೊಳ್ಳೋಕ್ಕೆ ಸಡನ್ನಾಗಿ ಇದರಲ್ಲಿದ್ದರೆ ಹಾಕೋಬೋದು ಅನ್ನೋಕ್ಕೋಸ್ಕರ ಒಂದು ಬಿಂದಿ ಪ್ಯಾಕೆಟ್ ಇಟ್ಕೊಂಡಿರ್ತೀನಿ. ಬೇರೆ ಇನ್ನೇನಂತ ಏನಿರುತ್ತೆ, ಮಾಮೂಲಿ ಪರ್ಸು ಕಾರ್ಡು ಅದೆಲ್ಲ ಇದ್ದಿದ್ದೆ ಹ್ಯಾಂಡ್ ಬ್ಯಾಗಲ್ಲಿ.
ಮಮ್ಮಿ ಪ್ಯಾಕೆಟ್. ಮಮ್ಮಿ, ಬಿಂದಿ ಪ್ಯಾಕೆಟ್.
ಹಾಂ, ಅದೆಲ್ಲ ಇದ್ದಿದ್ದೆ ಇಷ್ಟ.
ಮಮ್ಮಿ, ಅನಬಟ್ ಪ್ಯಾಕೆಟ್ ಇಟ್ಕೊತೀನಿ ಅನ್ನಿ.
ಇನ್ನು ಅದು ಬಿಟ್ಟರೆ ಏನಿಲ್ಲ ಬ್ಯಾಗ್. ನಾನು ಇನ್ನೊಂದು ಬ್ಯಾಗಲ್ಲಿ ಹಾಂ
ಮಮ್ಮಿ, ಬಿಂದಿ ಪ್ಯಾಕೆಟ್ ಇಟ್ಕೊತೀನಿ ಅನ್ಬೇಡಿ.
ಹ್ಞೂ.
ಅನಬೇಡಿ.
ಆಯ್ತು ಆಯ್ತು ಆಯ್ತು.
ಅನ್ರಿ.
ಮತ್ತು ಇನ್ನೊಂದು ಬ್ಯಾಗಲ್ಲಿ ನಾನು ಇದಿಟ್ಕೊಂಡಿರ್ತೀನಿ ಅಂತಂದರೆ ಊಟ ಏನಾದರೂ ತಿನ್ನೋದು, ಸ್ನ್ಯಾಕ್ಸು, ನೀರು ಬಾಟಲ್, ಅದನ್ನೆಲ್ಲ ಬೇರೆ ಒಂದು ಬ್ಯಾಗಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀನಿ. ಊರಿಂದ ನಾನು ಇಷ್ಟು ಇಷ್ಟು ಮಾತ್ರ ತರೋದು ಇದೆ. ನನ್ನ ಬ್ಯಾಗದು ಒಂದು ಅನ್ಪ್ಯಾಕಿಂಗ್ ಮಾಡಬೇಕು, ಇವು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಏಕೆಂದರೆ ಊರಿಂದ ಮತ್ತು ಇನ್ನೊಂದೇನೆಂದರೆ ಹುರುಳಿಕಾಳು ತರ್ತಿದ್ದೆ ಯಾವಾಗಲೂ, ಇಲ್ಲಿ ಸಿಗಲ್ಲ ಹುರುಳಿಕಾಳು. ಆದರೆ ಇದು ಏನಾಗಿದೆ ಅಂದರೆ ಲಾಸ್ಟ್ ಟೈಮ್ ನಮ್ಮ ಅಮ್ಮ ಬಂದಿದ್ರಲ್ಲ, ಅವಾಗ ಜಾಸ್ತಿ ತೊಗೊಂಡು ಬಂದಿದ್ರು, ಅದೇ ಇತ್ತು ಮನೆಯಲ್ಲಿ ಅಂತೇಳಿ ಈ ಸಲ ಹುರುಳಿಕಾಳು ಒಂದು ತರಲಿಲ್ಲ. ಇನ್ನು ಬೇರೆದೆಲ್ಲ ಇಷ್ಟ ಯಾವಾಗಲೂ ಸುಮ್ಮನೆ ಏನು ಗೊತ್ತಾ, ಏನು ಸಾಮಾನು ಜಾಸ್ತಿ ಹಾಗೆ ಏನೋ ಒಂದು ಅಂದರೆ ಈಗ ದೂರ ಇರೋರ್ಗಂತೂ ಗೊತ್ತೇ ಇರುತ್ತೆ, ಎಲ್ಲರೂ ಹಿಂಗೆ ತೊಗೊಂಡು ಹೋಗೇ ಹೋಗ್ತಾರೆ. ಈಗ ನೋಡಿ ನಾವು ಹೆಂಗೆ ರಾಗಿ ಹಿಟ್ಟು ತರ್ತೀವಲ್ಲ, ಹಂಗೆ ಉತ್ತರ ಕರ್ನಾಟಕದವ್ರು ಯಾರಾದರೂ ಬಂದರೆ ಅವರು ಜೋಳದ ಹಿಟ್ಟೆಲ್ಲ ತೊಗೊಂಡು ಬರ್ತಾರೆ. ಆ ಥರ ಅವ್ರವ್ರಿಗೆ ಏನೇನು ಬೇಕು ಆ ಥರ. ಸದ್ಯಕ್ಕೆ ನಾನಂತೂ ಇಷ್ಟೇ ತರೋದು. ಇನ್ನು ಉಳಿದಿದ್ದೆಲ್ಲ ಬಟ್ಟೆಗಳು ಇದೆ ನನ್ನ ಬ್ಯಾಗಲ್ಲಿ. ನಾವು ಯಾವಾಗಲೂ ಹೋಗುವಾಗ ಬರುವಾಗ, ಈ ಕಡೆಯಿಂದ ಹೋಗುವಾಗ ಬಟ್ಟೆ ಅಷ್ಟೇ ತೊಗೊಂಡು ಹೋಗ್ತೀವಿ ಸ್ವಲ್ಪ, ಆ ಕಡೆಯಿಂದ ಬರುವಾಗ ಅದೇ ಏನೋ ಸ್ವಲ್ಪ ಸಾಮಾನು ಅಷ್ಟೇ. ನನ್ನ ಮಗ ಕಾರಿಗೆ ಹತ್ತವನೇ ಓಡೋಗಿ. ಸೆತ್ತೆ ಎಲ್ಲ ಬೆಳ್ಕೊಂಬಿಟ್ಟಿದೆ. ನಾವು ಒಂದು ತಿಂಗಳಿಂದ ಕಾರ್ ತೆಗ್ದಿಲ್ಲಲ್ಲ, ಎಲ್ಲ ಫುಲ್ಲು ಸೆತ್ತೆ ಬೆಳ್ಕೊಂಬಿಟ್ಟಿದೆ. 2 ದಿನದಿಂದ ಮಳೆ ಇತ್ತು ಅಂತ ಹೇಳಿ ಹೊರಗಡೆ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆಲ್ಲ ಏನು ಸಾಮಾನು ಬೇಕು ಅದನ್ನು ತೊಗೊಂಡೋಗೋಣ ಅಂತೇಳಿ ಹೊರಗಡೆ ಬಂದಿದ್ದೀವಿ. ಈಗ ಮೊದಲಿಗೆ ಪೆಟ್ರೋಲ್ ಹಾಕಿಸ್ಕೋತೀವಿ. ನಮ್ಮ ಮನೆಯವ್ರು ಏನೋ ಎಂಟ್ರಿ ಮಾಡ್ಸೋಕ್ಕೆ ಹೋಗಿದ್ದಾರೆ. ನಾವಿಲ್ಲಿ ಬೇರೆ ದೇಶ ಅಲ್ಲ ಅದು ಪೆಟ್ರೋಲ್ ಹಾಕ್ಸೋದು, ಅದಕ್ಕೋಸ್ಕರ ಸಾರಿ ಪೆಟ್ರೋಲ್ ಅಲ್ಲ ಡೀಸೆಲ್ ಹಾಕ್ಸೋದು ನಮ್ಮ ಗಾಡಿಗೆ. ಅದಕ್ಕೋಸ್ಕರ ಅವರೇನೋ ಫಸ್ಟು ಎಂಟ್ರಿ ಮಾಡಿಸ್ಬಿಟ್ಟು ಆಮೇಲೆ ಒಳಗಡೆ ಹೋಗಬೇಕು. ಎಂಟ್ರಿ ಮಾಡ್ಸೋಕ್ಕೆ ಅಂತ ಹೋಗಿದ್ದಾರೆ. ಈಗ ಇಲ್ಲಿ ಡೀಸೆಲ್ ಹಾಕಿಸ್ಕೊಂಡು ಇಲ್ಲಿಂದ ಮತ್ತೆ ಗ್ರೋಸರಿ ಅಂಗಡಿಗೆ ಹೋಗಿ ಗ್ರೋಸರಿ ತೊಗೊಂಡು ಹೋಗ್ಬೇಕು ಮನೆಗೆಲ್ಲ ಏನೇನು ಬೇಕು ಸಾಮಾನು, ಅಕ್ಕಿ ಆ ಥರ. ನಾನೆಲ್ಲಿ ಗ್ರೋಸರಿ ತೊಗೋತೀನಿ ಪ್ರತಿ ತಿಂಗಳ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಲೈನ್ ಇದೆ ಪೆಟ್ರೋಲ್ಗೆ. ನೋಡಿ ಇಲ್ಲೂ ಇಂಡಿಯನ್ ಆಯಿಲ್ಲೇ, ನಮ್ಮ ಇಂಡಿಯಾಗಿಂತ ಇಲ್ಲಿ ಕಡಿಮೆ, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬರಬೇಕು. ಈ ಟ್ರಕ್ಕು ಎಷ್ಟು ಉದ್ದ ಇದೆ ಅಂದರೆ ಪಾಪ ಅವ್ರಿಗೆ ಕಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಅಷ್ಟು ಉದ್ದ ಇದೆ, ಸಿಕ್ಕಾಪಟ್ಟೆ ಉದ್ದ ಇದೆ. ಫುಲ್ ವಿಡಿಯೋ ಮಾಡಿ ತೋರಿಸ್ತೀನಿ ಈ ಟ್ರಕ್ದು ಎಷ್ಟು ಉದ್ದ ಇದೆ ಅಂತ.
ಆ ಕಡೆ ಬಿಡ್ತಾವ್ರೆ, ಈ ಕಡೆ ಬಿಡ್ತಾವ್ರೆ.
ಅದೇನಾಗಿದೆ ಗಾಡಿ? ಅಯ್ಯೋ, ಆಕ್ಸಿಡೆಂಟ್ ಆಗಿದೆ ಸೋನು.
ನನಗಂತೂ ಆಕ್ಸಿಡೆಂಟ್ ನೋಡಿ ಯಪ್ಪ ಭಯನೇ ಆಗೋಯ್ತು. ಆ ಗಾಡಿ ಅಂತೂ ಎಷ್ಟು ನಜ್ಜಿ ಪಿಜ್ಜಿ ಆಗಿದೆ ಅಂದರೆ, ಮಳೆ ಬೇರೆ ಬರ್ತಿದೆ, ಅಲ್ಲಿ ಅವರು ನಿಲ್ಲಕ್ಕೂ ಕೊಡ್ತಿಲ್ಲ, ಟ್ರಾಫಿಕೆಲ್ಲ ಜಾಮ್ ಆಗಿಬಿಟ್ಟಿದೆ. ನಾವು ಎಲ್ಲೇ ಹೋದರೂ ಬಂದ್ರೂ ನಾವು ಎಷ್ಟು ಬೇಗ ಹೋಗಿ ತಲುಪ್ತೀವಿ ಅಂತ ಅನ್ನೋದಕ್ಕಿಂತ ನಾವು ತಲುಪಬೇಕು ಅನ್ನೋದು ಬಹಳನೇ ಮುಖ್ಯ ಆಗಿರುತ್ತೆ. ಜೀವಕ್ಕಿಂತ ದೊಡ್ಡದು ಯಾವುದಲ್ಲ. ಡ್ರೈವಿಂಗ್ ಮಾಡುವಾಗ ತುಂಬಾ ಹುಷಾರಾಗಿರಬೇಕು.
ನಾವು ಪೆಟ್ರೋಲೆಲ್ಲ ಹಾಕಿಸ್ಕೊಂಡಾದಮೇಲೆ ಸ್ವಲ್ಪ ಗ್ರೋಸರಿ ಬೇಕಿತ್ತು ಅಂತೇಳಿ ಗ್ರೋಸರಿ ತೊಗೊಳ್ಳೋಣ ಅಂತೇಳಿ ಗ್ರೋಸರಿ ಅಂಗಡಿಗೆ ಬಂದ್ವು. ನಾನು ಗ್ರೋಸರಿ ತೊಗೊಳ್ಳೋ ಅಂಗಡಿ ಬಂದು RK Agarwal ಅಂತ. ನಾನು ಯಾವಾಗಲೂ ಈ ಅಂಗಡಿನಲ್ಲೇ ಗ್ರೋಸರಿ ತೊಗೊಳ್ಳೋದು. ಇಲ್ಲಿ ಸಾಮಾನಂತೂ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ತೊಗೋತೀನಿ. ಇನ್ನೊಂದಂದರೆ ನೀಟಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಇತ್ತೀಚೆಗಂತೂ ಎಲ್ಲ ಸಾಮಾನು ಪ್ಯಾಕಿಂಗಲ್ಲೇ ಜಾಸ್ತಿ ಬರುತ್ತೆ. ಅಕಸ್ಮಾತ್ ಏನಾದರೂ ನಾವು ತೊಗೊಂಡೋಗಿ ಅದರಲ್ಲಿ ಏನಾದರೂ ಹುಳ ಗಿಳ ಬಂದಿರೋದು ಆ ಥರ ಇದ್ದರೆ ಮತ್ತೆ ವಾಪಸ್ ತಂದರೆ ಅದನ್ನ ರಿಟರ್ನ್ ಕೂಡ ಮಾಡ್ಕೊತಾರೆ. ನಾನಂತೂ ಯಾವಾಗಲೂ ಇಲ್ಲೇ ಸಾಮಾನು ತೊಗೊಳ್ಳೋದು. ಯಾರಾದರೂ ಬೀನಗುಡಿಲಿ ಇರೋರು ಇಲ್ಲಿ ಬಂದು ಬೇಕಂದರೆ ಪರ್ಚೇಸ್ ಮಾಡ್ಬೋದು ಸಾಮಾನು. ಇನ್ನೊಂದೇನಪ್ಪ ಅಂದರೆ ಸಾಮಾನು ಪ್ಯಾಕಿಂಗ್ ಎಲ್ಲ ಆದಮೇಲೆ ಅವರೇ ಗಾಡಿ ಕೂಡ ಇಟ್ಕೊಡ್ತಾರೆ, ನಮಗೆ ಎತ್ಕೊಂಡೋಗಿ ಇಟ್ಕೋಬೇಕು ಅನ್ನೋದೊಂದು ಇರೋದಿಲ್ಲ.
ನಾನು ರೇಷನ್ ಎಲ್ಲ ತೊಗೊಂಡಾದಮೇಲೆ ಮನೆಗೆ ತರಕಾರಿ ಬೇಕಿತ್ತು, ತರಕಾರಿ ತೊಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಬಂದೆ. ಇವತ್ತು ಶನಿವಾರ ಇರೋದ್ರಿಂದ ಮಾರ್ಕೆಟ್ ಇರುತ್ತೆ. ಮಾರ್ಕೆಟಿಗೆ ಬಂದರೆ ಎಲ್ಲ ತರಕಾರಿ ತೊಗೋಬೋದು ಒಂದೇ ಸಲ ಅಂತ ಹೇಳಿ ಮಾರ್ಕೆಟಿಗೆ ಬಂದು ಸ್ವಲ್ಪ ಮನೆಗೆ ಏನೇನೆಲ್ಲ ಬೇಕು ಹಣ್ಣು ತರಕಾರಿ ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಹಣ್ಣು ತರಕಾರಿ ಎಲ್ಲ ತೊಗೊಂಡು ಇವಾಗ ಮನೆಗೆ ಹೋಗಿ ಎಲ್ಲ ಸಾಮಾನು ಗ್ರೋಸರಿ ಸಾಮಾನೆಲ್ಲ ತೊಗೊಂಡಿದ್ದೀನಿ. ಗ್ರೋಸರಿ ಸಾಮಾನು ತರಕಾರಿ ಸಾಮಾನು ಎಲ್ಲ ಎತ್ತಿಡಬೇಕು. ಆವಾಗಲೇ ಸಂಜೆ ಆಗೋಗಿದೆ. ನಾವು ನಿನ್ನೆ ಮಾರ್ಕೆಟಿಂದ ಬರೋಷ್ಟ್ರಲ್ಲಿ ತರಕಾರಿ ತೊಗೊಂಡು ಸಂಜೆ ಆಗಿಬಿಟ್ಟಿತ್ತು. ನಾನು ಬಂದು ರೇಷನ್ನು ಗ್ರೋಸರಿ ಯಾವುದೂ ತೆಗಿಯೋಕ್ಕಾಗಲಿಲ್ಲ. ತರಕಾರಿ ಮಾತ್ರ ಹಾಳಾಗ್ಬಿಡುತ್ತೆ ಅಂತ ಹೇಳಿ ತೆಗೆದು ಫ್ರಿಜ್ಜಿಗೆ ಇಟ್ಕೊಂಡೆ. ಇನ್ನು ಗ್ರೋಸರಿ ಸಾಮಾನೆಲ್ಲ ಹಾಗೆ ಕವರಲ್ಲೇ ಇದೆ. ಇವಾಗ ಅದನ್ನೆಲ್ಲ ಬಿಚ್ಚಿ ಮತ್ತು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ನಮಗೆ ಬಳ್ಸೋಕ್ಕೆ ಈಸಿ ಆಗುತ್ತೆ. ಏಕೆಂದರೆ ಇನ್ನು ಕವರಲ್ಲೇ ಇದ್ದರೆ ಅವಾಗವಾಗ ತೆಗೆಯೋದು ಮತ್ತು ಹಾಕೋದು ಮತ್ತು ಅದು ಚೆಲ್ಲೋದು ಆ ಥರ ಎಲ್ಲ ಆಗುತ್ತೆ. ಒಂದು ಸಲ ಎಲ್ಲ ಡಬ್ಬದಲ್ಲಿ ಹಾಕಿ ಸೆಟ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಬಳ್ಸೋಕ್ಕೂ ಈಸಿ ಆಗುತ್ತೆ. ಇನ್ನೊಂದಂದರೆ ನಂದು ಎಲ್ಲ ಡಬ್ಬ ಎಲ್ಲ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಟಿದ್ದೆ. ಇವಾಗ ಎಲ್ಲನೂ ತೆಗೆದು ನೀಟಾಗಿ ಹಾಕ್ಕೊಂಡು ಎಲ್ಲ ಜೋಡಿಸ್ಕೊಂಡ್ರೆ ಅಡುಗೆ ಮನೆಯದು ಕ್ಲೀನಿಂಗ್ದೊಂದು ಕೆಲಸ ಮುಗಿಯಿತು. ಇನ್ನೇನಿದ್ರು ಬಟ್ಟೆದೊಂದು ಕೆಲಸ ಬಾಕಿ ಇದೆ. ನಾನು ಊರಿಂದ ಬಂದಾಗಿಂದ ಕೆಲಸ ಮಾಡ್ತಾನೇ ಇದ್ದೀನಿ ಮನೆ ಕ್ಲೀನಿಂಗು, ಆದರೆ ಮುಗಿತಾ ಇಲ್ಲ. ನಿಜವಾಗ್ಲೂ ಇಡೀ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಮಾಡೋ ಅಷ್ಟರಲ್ಲಿ ಅಯ್ಯಪ್ಪ ಫುಲ್ಲು ಹೊಸ್ದಾಗಿ ಬಂದು ಸೆಟ್ ಮಾಡ್ದಂಗಾಯ್ತು ನನಗೆ. ಮನೆ ಕ್ಲೀನಿಂಗು ಸೆಟ್ಟಿಂಗ್ ಜೊತೆಗೆ ಹೊರಗಡೆನೂ ಹೋಗಿ ಮನೆಗೆ ಏನೇನು ಸಾಮಾನು ಬೇಕು, ರೇಷನ್ ಆಯಿತು, ತರಕಾರಿ ಆಯಿತು, ಮತ್ತು ಏನಾದರೂ ಸಾಮಾನು ಎಲ್ಲ ಇವಾಗಲೇ ತೊಗೊಂಬಿಡ್ಬೇಕು. ನಮ್ಮ ಮನೆಯವ್ರಿಗೆ ಡ್ಯೂಟಿ ಶುರುವಾಗ್ಬಿಟ್ರೆ ಇನ್ನು ಅವ್ರಿಗೆ ಒಂದು ದಿನವೂ ಸಮಯ ಸಿಗೋಲ್ಲ. ಆವಾಗ ನಾವು ಒಬ್ಬಳೇ ಹೊರಗಡೆ ಹೋಗಿ ನಂಗೆ ಏನೇನು ಸಾಮಾನು ಬೇಕೋ ಅದೆಲ್ಲ ತರೋಕ್ಕಾಗಲ್ಲ. ಅದು ಮನೆ ಕ್ಲೀನ್ ಮಾಡಿಕೊಂಡು ಜೊತೆಗೆ ಅದು ಸಾಮಾನು ತರೋದು. ನಮ್ಗೆ ಈಗ ಒಂದಿನ ಹೊರಗಡೆ ಹೋದರೆ ಅಲ್ಲೇ ಇಡೀ ದಿನ ಹೋಗ್ಬಿಡುತ್ತೆ. ಹಾಗಾಗಿ ನನಗೆ ಹೊರ್ಗಡೆನೂ ಹೋಗೋದು, ಮನೇಲೂ ಕೆಲಸ ಕ್ಲೀನ್ ಮಾಡೋದು ಅಂದರೆ ನಂಗೆ ಸಾಕಾಗೋಯಿತು.
ನನಗೆ ನಮ್ಮ ಕ್ಯಾಂಟೀನ್ಗೊಂದು ಹೋಗೋಕ್ಕಾಗಿಲ್ಲ, ಅದೊಂದು ಕೆಲಸ ಬಾಕಿ ಇದೆ. ಅದು ನಮ್ಮ ಕ್ಯಾಂಪಸ್ ಒಳಗೆ ಇರೋದ್ರಿಂದ ಮತ್ತೆ ಯಾವಾಗಾದರೂ ಟೈಮ್ ಸಿಕ್ಕಾಗ ಹೋದ್ರಾಯ್ತು ಅಂತ ಅದೊಂದು ಕೆಲಸ ಬಿಟ್ಟು ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಾನು ಬಟ್ಟೆ ಎಲ್ಲ ಜೋಡಿಸಿ ರೆಡಿ ಮಾಡ್ಕೋತೀನಿ. ಸದ್ಯಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.